16 ವರ್ಷದ ಯೋಗೇಶ್ ಎಂಬ ಹುಡುಗ ನಾಪತ್ತೆ. ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಗಾಜನೂರಿನಲ್ಲಿ ಘಟನೆ. ಮಗನ ಕಣ್ಮರೆಯಿಂದ ಪೋಷಕರಿಗೆ ಆತಂಕ. ಮಳವಳ್ಳಿ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಮಿಸ್ಸಿಂಗ್ ಕೇಸ್ ದಾಖಲು. ಹುಡುಗ ಸಿಕ್ಕರೆ ಠಾಣೆ ನಂಬರ್ಗೆ ಕರೆ ಮಾಡುವಂತೆ ಪೊಲೀಸರ ಮನವಿ. ಹೌದು, ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಗಾಜನೂರಿನಲ್ಲಿ 16 ವರ್ಷದ ಯುವಕನೊಬ್ಬ ಕಾಣೆಯಾಗಿರುವ ಘಟನೆ ಜರುಗಿದೆ. ಮಗನ ಕಣ್ಮರೆಯಿಂದ ಆತಂಕಗೊಂಡ ಪೋಷಕರು ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ. 16 ವರ್ಷದ ಯೋಗೇಶ್ ಜಿ ನಾಪತ್ತೆಯಾದ ಬಾಲಕ ಎನ್ನಲಾಗಿದೆ. ಘಟನೆ ಸಂಬಂಧ ಮಳವಳ್ಳಿ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಹೀಗಾಗಿ ಯಾರಿಗಾದರೂ ಈ ಹುಡುಗ ಸಿಕ್ಕಲ್ಲಿ ಮಾಹಿತಿ ಕೊಡುವಂತೆ ಮಳವಳ್ಳಿ ಗ್ರಾಮಾಂತರ ಪೊಲೀಸ್ ಠಾಣೆ ಮನವಿ ಮಾಡಿದೆ. ಮಳವಳ್ಳಿ ಗ್ರಾಮಾಂತರ ಪೊಲೀಸ್ ಠಾಣೆ ನೀವು ಸಂಪರ್ಕಿಸಬೇಕಾದ ಮೊಬೈಲ್ ಸಂಖ್ಯೆ 8792517040 ಹಾಗೂ 9538353552. ಗೋವಿಂದರಾಜು ನೀವು ಸಂಪರ್ಕಿಸಬೇಕಾದ ಮೊಬೈಲ್ ಸಂಖ್ಯೆ 9535438450 ಹಾಗೂ 8861115290.